ಸೊ ತಡವಾಗಿ ಗಮನಿಸಿದೆ ನೋಡಿ, ಲೈಟ್ ಕಂಬಕ್ಕೆ ಬಂದು ಹೊಡೆದವನೇ ಕಣ್ರಿ ಇವನು ಪುಣ್ಯಾತ್ಮ. ಅಯ್ಯೋ ಭಗವಂತ. ಸೊ ವಿದ್ಯುತ್ ತಂತಿಗಳಾಗಿದ್ರೆ ಹೊಗೆನೆ ಅನ್ಕೊಂತೀನಿ. ಸೊ ನೋಡಿ, ಲೈಟ್ ಕಂಬಕ್ಕೆ ಬಂದು ಗುದ್ದಿದ್ದಾನೆ. ಪಕ್ಕ ಏನು ಕೇಸ್ ಅಂತ ಗೊತ್ತಿಲ್ಲ, ನಾವು ನೋಡದೆ ಏನೋ ಅನ್ಕೊಳ್ಳೋದು ಬೇಡ. ಸೊ ನೋಡಿ, ಈ ರೀತಿ ಲೈಟ್ ಕಂಬಕ್ಕೆ ಬಂದು ಸೀದಾ ಹೊಡೆದಿದ್ದಾನೆ. ಅಯ್ಯೋ ಶಿವ. ಅಪಘಾತಗಳು ಯಾವ ಸಮಯದಲ್ಲಿ ಯಾವ ಥರ ಸಂಭವಿಸ್ತದೆ ಅಂತಕ್ಕಂಥದ್ದನ್ನ ಊಹೆ ಮಾಡೋಕ್ಕಾಗಲ್ಲ, ನಮ್ಗೆ ತಿಳಿದೆ ನಾವೇನು ಅನ್ನೋದು ಬೇಡ. ಸೊ ಇಲ್ಲಿ ಈ ರೀತಿಯ ಒಂದು ಅಪಘಾತ ಜರುಗಿದೆ ಅಂತಕ್ಕಂಥ ಒಂದು ಮುಖ್ಯ ಮಾಹಿತಿಯನ್ನು ನೀಡಿರ್ತೀವಿ. ಜೋಪಾನ ಹಾಕೊಂಡ್ರಪ್ಪ, ಅಲ್ಲಿ ಹೊಡೆದು ರಿಟರ್ನ್ ಆಗಿರೋ ಸರ್. ಹಾಂ ಸರ್, ಹೌದು ಸರ್, ಹೌದು ಹೌದು, ಖಂಡಿತ ಸರ್, ಖಂಡಿತ. ಸೊ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಇದಾಗಿರ್ತದೆ ಬಂಧುಗಳೇ. ಸೊ ಮಲೆ ಮಹದೇಶ್ವರ ಬೆಟ್ಟದ ಕೌದಳ್ಳಿ ಗ್ರಾಮದಿಂದ ಸುಮಾರು ಒಂದು ನಾಲ್ಕು ಕಿಲೋಮೀಟರ್ ಅಂತರ ಆಗಮಿಸ್ತಾರೆ. ಇಲ್ಲಿ ಸಂತೆಕಾನಿ ಅಂತಕ್ಕಂಥ ಒಂದು ಸ್ಥಳ ಇದೆ, ಅದರ ಸಮೀಪದಲ್ಲಿ ನೋಡಿ ಈ ರೀತಿಯ ಒಂದು ಅಪಘಾತ ಸಂಭವಿಸಿರ್ತದೆ. ಸೊ ಸಾಕಷ್ಟು ವಿಡಿಯೋಗಳಲ್ಲಿ ನಾನು ಹೇಳ್ತಾ ಇರ್ತೀನಿ, ದಯವಿಟ್ಟು ಭಕ್ತಾದಿಗಳು ಮುಂಜಾಗ್ರತೆಯ ಕ್ರಮಗಳನ್ನು ವಹಿಸಿ, ದಯವಿಟ್ಟು ನಿಧಾನಕ್ಕೆ ಆಗಮಿಸಿ, ಮಂದಗತಿಯಲ್ಲಿ ಆಗಮಿಸಿ. ಈ ರೀತಿ ಸಾಕಷ್ಟು ಬಾರಿ ನಾನು ಮನವಿ ಮಾಡ್ಕೊಳ್ತಾ ಇರ್ತೀನಿ. ಸೊ ಹೊಸ ವರ್ಷದ ಪ್ರಯುಕ್ತ ಅಂತಲೇ ಹೇಳ್ಬೋದು. ಯಾಕಂದರೆ ಈ ರೀತಿಯ ಒಂದು ಅನಾಹುತ ಜರುಗಿದೆ, ಅಪಘಾತ ಜರುಗಿದೆ ಅಂದರೆ ಸೊ ನಾವು ನೀವು ಒಂದು ಕ್ಷಣ ಊಹೆ ಮಾಡಬೇಕತ್ತೆ. ಈ ಅಪಘಾತಗಳು ಯಾವ ಥರ, ಯಾವ ಸಮಯದಲ್ಲಿ ಯಾವ ಥರ ಸಂಭವಿಸ್ತದೆ ಅನ್ನೋದು ಊಹೆನೂ ಮಾಡೋಕ್ಕಾಗಲ್ಲ. ಸೊ ಮುಂಜಾಗ್ರತೆಯ ಕ್ರಮ ವಹಿಸಿದ್ರೆ ಒಳಿತು. ಸೊ ಗ್ಲಾಸ್ ಎಲ್ಲ ಪೀಸ್ ಪೀಸ್ ಆಗ್ಬಿಟ್ಟಿದೆ ಕಣ್ರಿ, ಗ್ಲಾಸ್ ಎಲ್ಲ ಪೀಸ್ ಪೀಸ್ ಆಗಿದೆ. ಅಯ್ಯೋ ಅಯ್ಯೋ ಶಿವ, ಇವ್ರಿಗೇನಾಗಿದೆ ಎತ್ತಾಗಿದೆ ಗೊತ್ತಿಲ್ಲ. ಸೊ ನಮ್ಮ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗ ಏನಿಲ್ಲ ಆಗಿರ್ತಕ್ಕಂಥ ಅಪಘಾತವನ್ನು ಗಮನಿಸಿ ಏನು ವಾಹನ ಸವಾರರಿಗೆ ಒಂದು ಭದ್ರತೆ ಅಂದರೆ ಅವ್ರಿಗೆ ಸೂಕ್ತ ಚಿಕಿತ್ಸೆಯನ್ನು ಒದಗಿಸಲು ಅವ್ರನ್ನ ಆಸ್ಪತ್ರೆಗೆ ರವಾನಿಸಿರ್ತಾರೆ. ಸೊ ಹಾಗೆ ಏನು ಈ ಒಂದು ವಾಹನವನ್ನು ಸಹ ಕಾಯ್ದುಕೊಂಡಿರ್ತಾರೆ. ಯಾಕೆಂದರೆ ಅವ್ರು ಮಾಜರ್ ಮಾಡಬೇಕಾಗತ್ತೆ, ಹೆಂಗಾಯ್ತು, ಏನಾಯಿತು, ಯಾವ ಥರ ಆಯಿತು, ಅವ್ರದ್ದೇ ಆದ ಒಂದಷ್ಟು ಏನು ಕಾರ್ಯಗಳಿರ್ತವೆ, ಅದನ್ನೆಲ್ಲ ಅವರು ಮಾಡಬೇಕಾಗತ್ತೆ. ಸೊ ಅವ್ರದ್ದೇ ಆದ ಒಂದು ಜವಾಬ್ದಾರಿಗಳಿರ್ತದೆ. ಸೊ ಅದರ ಮೇರೆಗೆ ಏನಿಲ್ಲಿ ಆಗಿರ್ತಕ್ಕಂಥ ಅಪಘಾತವನ್ನು ಒಂದು ಮಾಜರ್ ಮಾಡಿಕೊಂಡು ಅವರ ಮುಂದಿನ ತನಿಖೆಯನ್ನು ಮಾಡ್ತಾರೆ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ದಯವಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ಕೈ ಮುಗಿದು ಬೇಡ್ಕೊಳ್ತೀನಿ, ದಯಮಾಡಿ ನಿಧಾನಕ್ಕೆ ಬನ್ನಿ. ಸೊ ಅವಸರವೇ ಅಪಘಾತಕ್ಕೆ ಮೂಲ ಕಾರಣ ಅಂತ ಹೇಳ್ತಾ ಇದ್ದೀನಿ. ಸೊ ನಮ್ಮ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗ ಏನು ಇಲ್ಲಾಗಿರ್ತಕ್ಕಂಥ ಅಪಘಾತವನ್ನು ಗಮನಿಸಿ ಏನು ಇ ಆರ್ ಎಸ್ ಎಸ್ ಈ ವಾಹನ ದಲ್ಲಿರ್ತಕ್ಕಂಥ ಅಧಿಕಾರಿಗಳು ಈ ಒಂದು ಸ್ಥಳಕ್ಕೆ ಆಗಮಿಸಿ ಖುದ್ದಾಗಿ ಇಲ್ಲಿ ಏನು ಅಪಘಾತಕ್ಕೆ ಒಳಗಾದಂತಹ ಪ್ರವಾಸಿಗರನ್ನು ಆಸ್ಪತ್ರೆಗೆ ಕಳಿಸ್ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿರ್ತಾರೆ. ಸೊ ಅವರಿಗೆ ನಮ್ಮ ಚಾನಲ್ ವತಿಯಿಂದ ಮತ್ತು ಭಕ್ತಾದಿಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸೋಣ. ಸೊ ಭಕ್ತಾದಿಗಳು ದಯವಿಟ್ಟು ಮತ್ತೊಮ್ಮೆ ಹೇಳ್ತಿದ್ದೀನಿ, ಮಗದೊಮ್ಮೆ ಹೇಳ್ತಿದ್ದೀನಿ, ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ತಾವು ಆಗಮಿಸುವುದಾದರೆ ದಯವಿಟ್ಟು ನಿಧಾನಕ್ಕೆ ಬನ್ರಪ್ಪ. ಎಷ್ಟು ಸಲ ಹೇಳಿದ್ದೀವಿ ಅಂದರೆ ಸಾಕಷ್ಟು ವಿಡಿಯೋಗಳಲ್ಲಿ ಪ್ರಸಾರ ಮಾಡಿದ್ದೇವೆ. ಈ ವಿಡಿಯೋ ಮಾಡ್ತಕ್ಕಂಥ ಉದ್ದೇಶ ಏನಪ್ಪ ಅಂದರೆ ಭಕ್ತಾದಿಗಳ ಮುನ್ನೆಚ್ಚರಿಕೆ ವಹಿಸಲಿ ಅಂತ ಈ ಒಂದು ವಿಡಿಯೋಗಳನ್ನ ಪ್ರಸಾರ ಮಾಡ್ತೀವಿ. ದಯಮಾಡಿ ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ ಬನ್ನಿ. ಸೊ ಏನೋ ವಾಹನವನ್ನು ಚಲಿಸ್ಬೇಕಾದ್ರೆ ನಿಮ್ಮ ಒಂದು ಪರಿಸ್ಥಿತಿಗಳು ಸರಿಯಾಗಿರಲಿ.